ನಾನು ಸ್ಯಾಟರ್ಡೆ ಎಪಿಸೋಡ್ ನೋಡಿದೆ. ಅದರಲ್ಲಿ ಕಿಚ್ಚ ಸುದೀಪ್ ಸರ್ ಹೇಳಿದ್ರು ಹನುಮಂತಾಗ, ನಿನ್ನ ಬಾಯಲ್ಲಿ ಇನ್ನೊಮ್ಮೆ ಆಟ ರದ್ದಾದ್ರೂ ಪರವಾಗಿಲ್ಲ ಅಂತ ಏನಾದರೂ ಬಂತು ಅಂದರೆ ನಾನು ಜನ ಓಟ್ ಹಾಕಿ ಉಳಿಸಿದ್ರು ನಿನ್ನ, ನಾನು ನಿನ್ನ ಮನೆಯಿಂದ ಹೊರಗಾಕ್ತೀನಿ ಅಂತ ಹೇಳಿದ್ರು. ಈ ಮಾತನ್ನ ಸುದೀಪ್ ಸರ್ ಬಾಯಿಂದ ಕೇಳಿ ನಂಗೆ ಭಾಳ ಬೇಜಾರಾತು. ಚೈತ್ರ ಎರಡು ಟಾಸ್ಕಲ್ಲಿ ತಪ್ಪು ಉಸ್ತುವಾರಿ ಮಾಡಿದ್ರು. ಒಂದು ಕಲರ್ ದಿಮ್ ಟಾಸ್ಕಲ್ಲಿ ತಪ್ಪು ಉಸ್ತುವಾರಿ ಮಾಡಿದಾಗ ಹನುಮಂತ ಏನು ಹೇಳ್ತಾನ, ನೀನು ಸರಿಯಾಗಿ ನಿರ್ಧಾರ ತಗೊಂಡ್ಲಿಲ್ಲ ಅಂದ್ರೆ ನಾನು ಆಟವನ್ನ ಮುಂದುವರ್ಸಕ್ ಬಿಡಂಗೇ ಇಲ್ಲ, ಅದು ಆಟ ರದ್ದಾದ್ರೂ ಪರವಾಗಿಲ್ಲ ಅಂತ ಮಾತಾಡ್ತಾನ. ಅದು ಯಾಕೆ ಈ ತರ ಮಾತಾಡ್ದ ಅಂದ್ರ ಚೈತ್ರಕ್ಕ ತಪ್ಪು ಉಸ್ತುವಾರಿ ಮಾಡಿದಕ್ಕ. ಇದನ್ನ ಸುದೀಪ್ ಸರ್ ನೋಡಿಲ್ಲ, ಬಟ್ ಆಟ ರದ್ದಾದ್ರೂ ಪರವಾಗಿಲ್ಲ, ನಾನು ಆಟ ಮುಂದುವರ್ಸಕ್ ಬಿಡಲ್ಲ ಅಂತ ಅನ್ನೋದಷ್ಟೇ ಅವರಿಗೆ ಹೈಲೈಟ್ ಆಗಿ ಕಾಣಿಸ್ತದ. ಚೈತ್ರನ್ ಉಸ್ತುವಾರಿ ಸರಿ ಇದ್ದಿದ್ರ ಹನುಮಂತ ಈ ರೀತಿ ಮಾತಾಡ್ತಿರ್ಲಿಲ್ಲ. ಮಂಜು ಸೇರಿದಂತೆ ಅನೇಕ ಜನ ಬಿಗ್ ಬಾಸ್ ಮನೆಯಲ್ಲಿ ಆಟ ರದ್ದಾದ್ರೂ ಪರವಾಗಿಲ್ಲ ಅಂತ ಮಾತಾಡಿದ್ದಾರೆ. ಆದ್ರೆ ಇವ್ರು ಯಾರಿಗೂ ಸುದೀಪ್ ಸರ್ ವಾರ್ ಮಾಡಿಲ್ಲ. ಈ ಹನುಮಂತಗೆ ಯಾಕೆ ವಾರ್ ಮಾಡಿದ್ರು ಅನ್ನೋದು ನನಗೆ ಇನ್ನೂ ಗೊತ್ತಾಗಿಲ್ಲ. ಅವ್ರು ನಿನ್ನೆ ವಾರ್ ಮಾಡಿದ್ ಕೇಳಿ ನಂಗೆ ಬಹಳ ಬೇಸರ ಆತು. ಯಾಕಂದ್ರ ಜನಗಳ ಓಟಿಗೆ ಬೆಲೆ ಇಲ್ವಾ? ಹಂಗಾದ್ರೆ ಅವರೇ ನಿರ್ಧಾರ ಮಾಡುವುದಾದ್ರೆ ಜನ ಯಾಕೆ ವೋಟ್ ಮಾಡ್ಬೇಕು? ಜನ 9:30ಗೆ ಎಷ್ಟು ಕಾತುರದಿಂದ ವೇಟ್ ಮಾಡ್ತಿರ್ತಾರ. ಆ ಬಿಗ್ ಬಾಸ್ ಒಳಗೆ ಯಾರು ಚೆನ್ನಾಗಿ ಆಡ್ತಾರ ಅವ್ರಿಗೆ ಜನ ವೋಟ್ ಮಾಡೋದು. ಯಾರು ಚೆನ್ನಾಗಿ ಆಡ್ತಾರ ಅವ್ರಿಗೆ ವೋಟ್ ಬೀಳುತ್ತಾ, ಅವ್ರು ಗೆಲ್ತಾರ. ಬಟ್ ನಿನ್ನೆ ಈ ರೀತಿ ಯಾಕೆ ಹೇಳಿದ್ರು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ. ಅದು ಬಹಳ ಬೇಸರ ಆಯ್ತು. ಸುದೀಪ್ ಸರ್ ಘನತೆಗೆ ಅದು ಶೋಭೆ ತರುವಂತದ್ದಲ್ಲ. ಅವರ ಮಾತನ್ನ ನಾನು ಖಂಡಿಸ್ತೀನಿ. ಒಳಗಡೆ ಹನುಮಂತ ಚೆನ್ನಾಗಿ ಆಡ್ತಿದ್ದಾನ. ರಜತ್ಗ ಸುದೀಪ್ ಸರ್ ನೀವೇ ಹೇಳಿದ್ರಿ, ಹನುಮಂತ ಮೆಂಟಲಿ ನಿನ್ನಿಗಿಂತ 10 ಪಟ್ಟು ಸ್ಟ್ರಾಂಗ್ ಇದ್ದಾನೆ ಅಂತ ಹೇಳಿದ್ರಿ. ಹೇಳಿದ್ಮೇಲೂ ನೀವು ಈ ರೀತಿ ಮಾತಾಡಿದ್ದು ನಂಗೆ ಭಾಳ ಬೇಸರ ಆಯ್ತು. ಹನುಮಂತನ ಅಭಿಮಾನಿಗಳಿಗಂತೂ ಭಾಳ ಬೇಸರ ಆಗಿರ್ತದ. ಸರ್, ನೀವು ಈ ತರ ಹೇಳ್ಬಾರ್ದಿತ್ತು, ಬೇಕಾದ್ರೆ ಅವನಿಗೆ ಕರೆಕ್ಟಾಗಿ ಮೋಟಿವೇಟ್ ಮಾಡ್ಬೋದಿತ್ತು. ಸುದೀಪ್ ಸರ್, ನೀವು ಹನುಮಂತಗೆ ಹೇಳಿದ್ರಿ ಈ ತರ ಗಾಂಚಾಲಿ ಮಾತು ಮಾತಾಡ್ಬೇಡ ಅಂತ ಹೇಳಿ, ಅದು ನಿಮ್ಮ ಘನತೆಗೆ ಶೋಭೆ ತರುವಂತದ್ದಲ್ಲ. ಓವರಾಲ್ ಆಗಿ ಹೇಳ್ಬೇಕು ಅಂದ್ರೆ ಚೈತ್ರ ಸರಿಯಾಗಿ ಉಸ್ತುವಾರಿ ಮಾಡಿದ್ರೆ ಹನುಮಂತನ ಬಾಯಲ್ಲಿ ಟಾಸ್ಕ್ ರದ್ದಾಗೋ ಮಾತೇ ಬರ್ತಿರ್ಲಿಲ್ಲ. ಮೊದ್ಲು ಅವಳಿಗೆ ಸುದೀಪ್ ಸರ್ ಕರೆಕ್ಟಾಗಿ ಕ್ಲಾಸ್ ತಗೋಬೇಕಿತ್ತು. ಆದ್ರೆ ಅಷ್ಟಾಗಿ ಅವಳಿಗೆ ಕ್ಲಾಸ್ ತಗೊಂಡ್ಲೇ ಇಲ್ಲ ಉಸ್ತುವಾರಿ ಬಗ್ಗೆ. ಬಟ್ ಹನುಮಂತಗ್ ಮಾತ್ರ ಗಾಂಚಲಿ ಅಂತೆಲ್ಲ ವರ್ಡ್ಸ್ ಅನ್ನ ಯೂಸ್ ಮಾಡಿ ಕ್ಲಾಸ್ ತಗೊಂಡ್ರು. ಅದಕ್ಕೆ ನಮ್ಗೆ ಭಾಳ ಬೇಜಾರಾಯ್ತು. ಸುದೀಪ್ ಸರ್ ಸರಿಯಾಗಿ ಮೋಟಿವೇಟ್ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡುವಂತಿರಬೇಕು. ಆ ರೀತಿ ಅವರು ವೇದಿಕೆ ಮೇಲೆ ಮಾತಾಡ್ಲಿ ಅನ್ನೋದು ನನ್ನ ಆಶಯ ಕೂಡ ಆಗಿದೆ.